Sakleshpur ನಾಗ ಅವ್ರಿಗೋಸ್ಕರ ಇದು ವಿಡಿಯೋ. ಈಗ ಆರಿಸ್ಕೊಂಡ್ ಹೋಗಾಕ 1 ರೂಪಾಯಿ ಇದ್ದು ಇಲ್ಲ ಮನ್ಯಾಗ. ಮುಕ್ಳಿಯರ್ ಆತನೋ ತಂಡಿ. ಯಾಕೆ ನಡ್ಕೊಂಡು ಹೋಗ್ತಾ ಇರೋದು?
ಪಾದಯಾತ್ರೆ.
ಪಾದಯಾತ್ರೆ ಹೆಂಗೈತೆ ನೋಡಿದ್ದು, ಫಾಲ್ಸ್ ಬೆಂಕಿ ಐತಿ ನೋಡಪ್ಪ. ಆಫ್ ರೋಡಿಂಗ್ ಹೆಚ್ಚು ಹೋದ್ ಬಿಡು ತಡಿ. ಈಗ ಅದು ಗುಡ್ಡ ಗಿಚ್ಚ ಕಾಣತೈತಿ ಈಗ.
ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವೀಡಿಯೋ. ಗೆಸ್ ಗೈಸ್, ನಾವು ಇವತ್ತು ಎಲ್ಲಿ ಹೋಗತ್ತೀವಪ್ಪ ಅಂತ ಹೇಳಿದ್ರೆ Sakleshpur ಹೋಗತ್ತೀವಿ. ಭಾಳ ದಿನ ಆದಮೇಲೆ ಯೂಟ್ಯೂಬ್ನಾಗ ವೀಡಿಯೋ ಹಾಕಾಕತ್ತೀನಿ. ನನಗೆ ಶಾಕ್ ಅನ್ಸತ್ತೈತಿ. ಯಾಕಪ್ಪ ಅಂತ ಹೇಳಿದ್ರೆ ಲೈಫ್ನಾಗ ಭಾಳ ಪ್ರಾಬ್ಲಮ್ ಇದ್ದು ಗೈಸ್, ಹಂಗಾಗಿ ಸ್ವಲ್ಪ ಲೈಫ್ನಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದೆ.
ಗೈಸ್, ನಾವು ರೋಡ್ನಾಗ ಹೋಗ್ತೇವಲ್ಲ, ಭಾಳ ದಿನ ಆತು ರೈಡ್ ಮಾಡ್ಲಾರ್ದ. ಅದಕ್ಕೋಸ್ಕರ ಫುಲ್ ಮೈಂಡ್ ಬ್ಲಾಕ್ ಆಗಿತ್ತು. ನೈಟ್ ಇನ್ನೂ ಫುಲ್ ಗಿಚ್ ಆಗಿತ್ತು. ನೈಟ್ ಗಿಚ್ಚಿ ಪಾರ್ಟಿ ಆತ್ ಗೈಸ್. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಅಣ್ಣಗೆ ಗೌರ್ಮೆಂಟ್ ಜಾಬ್ ಆತು, ಸೆಂಟ್ರಲ್ ಗೌರ್ಮೆಂಟ್. ಅದಕ್ಕೋಸ್ಕರ ನಿನ್ನೆ ಎಲ್ಲರೂ ಹುಡುಗರು ಸೇರ್ಕಾಸ ಅವರಿಗೆಲ್ಲ ಪಾರ್ಟಿ ಕೊಡ್ತಾನೆ, ನಾನು ಪಾರ್ಟಿ ತಗೊಂಡೆ ಗಿಚ್ಚಾಗಿ. ಒಂದು ತಾಯಿ ಹೊಟ್ಟೆಗೆ ಹುಟ್ಟಿರೋ ಮಕ್ಕಳಿಗೆ ಯಾವನಾರ ಒಬ್ಬ ನೌಕರಿ ಹತ್ತಿದ್ನಂದ್ರ ಆ ನೌಕರಿ ಬೆಲೆ ಏನಂತೇಳಿ ಎಲ್ಲರಿಗೂ ಗೊತ್ತಾಗ್ತೈತಿ. ಫಸ್ಟ್ ಟೈಮ್ ಗೈಸ್, ನಮ್ಮ ಜೀವನ್ಯಾಗ ನಮ್ಮ ಮನ್ಯಾಗ ಎಲ್ಲರಿಗೂ ಜಾಬ್ ಇತ್ತು, ನಮ್ಮ ರಿಲೇಷನ್ಯಾಗ ಎಲ್ಲರಿಗೂ ಜಾಬ್ ಇತ್ತು. ನಮ್ಮ ಮನ್ಯಾಗ ಇರ್ಲಿಲ್ಲ, ಇಷ್ಟು ದಿನ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಮಂಗಳೂರು ಬಿಟ್ಟು ಅಲ್ಲೇ ಇಲ್ಲೆಲ್ಲ ದುಡಿಯಾಕ ಬಂದಿದ್ದೀವಿ. ಈಗ ಗೈಸ್ ನಾ ಹೇಳಬಲ್ಲೆ, ನಮ್ಮ ಹತ್ರನೂ ಒಂದು ಜಾಬ್ ಐತಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಐತಿ. ಬಟ್ ನಾವು ಖುಷಿ ಅದೀರ, ಅದೀವಿ, ಭಾಳ ಖುಷಿ ಅದೀವಿ. ನಮ್ಮ ಅಣ್ಣಗೆ ಜಾಬ್ ಆಗಿದೆ. ಅದ ನಮ್ಮ ಮನ್ಯಾಗ ನಮ್ಮ ಅಣ್ಣ ಪ್ರೌಡ್ ಫೀಲ್ ಮಾಡ್ಸಾನ. ಇಷ್ಟು ದಿನ ಕಷ್ಟಪಟ್ಟು ಓದ್ಸೋದಕ್ಕೂ ನಾನಂತ ಹೇಳಲ್ಲ, ನಾನು ಓದ್ಸಿಲ್ ಬಿಡು, ನಮ್ಮ ಅವರ ಎಷ್ಟು ದಿನ ಏನು ಕಷ್ಟಪಟ್ಟು ಓದಿಸಾರಲ್ಲ, ಅದಕ್ಕೆ ಪ್ರತಿಫಲ ಸಿಕ್ಕೈತ್ ನಮಗೆ. ಅದ ಪ್ರತಿಫಲ ಸಿಕ್ಕಿರೋ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಗೈಸ್ ನಮಗೆ. ಅದಕ್ಕಿಂತ ದೊಡ್ಡ ಸಣ್ಣ ವಿಷಯ ಏನಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂದ್ರೆ ಸಣ್ಣದೇನಲ್ಲ, ದೊಡ್ಡದೇ ಐತದು. ನೋಡ್ರಿಲ್ಲ ರೋಡರ ರೋಡ, ಇಂಥ ರೋಡ್ನಾಗ ಸಂತೋಣ್ಯಾಗ ಕರ್ಕೊಂಡ್ ಬಂದೀನಿ ಫಸ್ಟ್ ಟೈಮ್. ನೆಕ್ಸ್ಟ್ ಟೈಮ್ ಬರಂಗಿಲ್ಲ. ಇಂಥ ರೋಡ್ನಾಗ ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೇನಂತ. ನೀರು ನೋಡ್ರಿ ಗೈಸ್ ಹೆಂಗ್ ಕಾಣತೈತಿ. ಇಂಥ ಜಾಗದಾಗೆಲ್ಲ ಕ್ಯಾಂಪಿಂಗ್ ಮಾಡ್ಕೊಂತಿರ್ಬೇಕು ಸೈಡ್. ಸಂತೋಣ, ನಿಮ್ಮ ಅಜ್ಜ ಇದನ್ನ ಯಾವ ಕಂಪ್ಲೀಟ್ ಮಾಡ್ಸೋ ಜಾಗ, ಇದನ್ನ ಯಾವ ಕಂಪ್ಲೀಟ್ ಮಾಡಿಸ್ತಾನಂತ ನಿಮ್ಮ ಅಜ್ಜ? ಹಾ, ಬ್ರಿಡ್ಜ್ ಯಾವ ಕಂಪ್ಲೀಟ್ ಮಾಡ್ಸೋರ? ಮುಂದಿನ ತಿಂಗಳೆಲ್ಲ ಹಿಂಗ್ ಹೇಳ್ಕೊಂತ ನೀವು ಒಂದ್ ವರ್ಷ ಆತವ ಮರ. ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತನ? ಏನ್ ಆರಸ್ಕೊಂಡ್ ಹೋಗಾಕ್ ಹಂಗಲ್ಲ, ಅವ್ರಿಗೆ ಆರಸ್ಕೊಂಡ್ ಹೋಗಾಕ್ 1 ರೂಪಾಯಿ ಇದ್ದು ಇಲ್ಲ ಮನ್ಯಾಗ.
Yeah, guys! Everybody fucking yes! Let's go! How is the Josh? Woohoo! English ಭಾಳ ಬರ್ತೈತೆ ಗೈಸ್ ನನಗೆ. ನನ್ನಷ್ಟು ಮಾತಾಡೋರು ಯಾರಿಲ್ಲ ಮನ್ಯಾಗ ಗೈಸ್. ನಮ್ಮ ಮನೆಯವ್ರು ಯಾರ್ಯಾರು ನೋಡತ್ತಿರಲ್ಲ, ಮೊದ್ಲು ಕಿವ್ಯಾಗ ಇಯರ್ಫೋನ್ ಹಾಕೋರಿ ಅಷ್ಟ. ನಾ ಅಷ್ಟ ಹೇಳಬಲ್ಲೆ. ಮನ್ಯಾಗ ಟಿವಿನಾಗ ಹಾಕಿ ನೋಡತ್ತೀರಂದ್ರೆ ನೋಡಕ್ ಹೋಗ್ಬೇಡ್ರಿ. ಇದ್ದಿದ್ದಿಲ್ಲ ಎಲ್ಲ ಬೈಗ ಬೈದ್ ಬಿಡ್ತೀನಿ ನಾನು ಹಿಂದೆ. ಅದು ಇಷ್ಟು ದಿನ ಇತ್ತು, ಮರ್ಯಾದಿನಾಗ ವಿಡಿಯೋ ಮಾಡ್ಬೇಕಂತ ಹೇಳಿ. ಇಲ್ಲ ಗೈಸ್, ಈಗ ಏನೋ ಇದ್ರು ಸಹ ಎಲ್ಲಾರು ಹೆಂಗ್ ಬೆಳತಾರಲ್ಲ, ನಾವು ಹಂಗ ಬೆಳಿಬೇಕಂದ್ರ ನಾವು ನಮ್ಮ ಮರ್ಯಾದೆ ಬಿಟ್ಟು ಸ್ವಲ್ಪ ಹೆಜ್ಜೆ ಹೊರಗಡೆ ಇಡ್ಬೇಕಾಗ್ತೈತಿ. ಪ್ರತಿ ಹೆಜ್ಜೆ ಮರ್ಯಾದೆ ನೋಡ್ಕೊಂಡು ಇಟ್ರೆ ಐತಲ್ಲ, ನಮ್ಮ ಮರ್ಯಾದೆ ಏನೋ ಉಳಿತೈತಿ. ನಾವು ಮಾಡೋ ಕೆಲ್ಸಕ್ಕೆ ಫುಲ್ ನಮ್ಮ ಉತ್ತರ ಕರ್ನಾಟಕಕ್ಕೆ ಮಾತಾಡೋ ಲ್ಯಾಂಗ್ವೇಜಿಗೆ ನಾವು ಮರ್ಯಾದೆ ಕೊಡೋದಂಗೆ ಆಗ್ತೈತೆ. ಅದಕ್ಕೋಸ್ಕರ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜಿಗೆ ಮರ್ಯಾದೆ ಕೊಡೋಂಗ್ ಗೈಸ್. ಮನೆನವ್ರು ಯಾರ್ಯಾರು ಕೇಳತ್ತೀರಿ, ಕಿವ್ಯಾಗ ಜಲ್ದಿ ಇಯರ್ಫೋನ್ ಹಾಕೋರಿ ಅಷ್ಟ. ಇಲ್ಲಾಂದ್ರೆ ನೋಡಕ್ ಹೋಗ್ಬೇಡ್ರಿ. ಇದು ಒಂದು ವಿಡಿಯೋ ಇದೆ ಅಂತ ಹೇಳಲ್ಲ, ಮುಂದೆ ಬರೋ ಎಲ್ಲ ವಿಡಿಯೋ ಹಂಗೆ ಇರ್ತಾವ. ಟಿವಿನಾಗ ಯಾಕೆ ನೋಡುವಂಥ ಸೀನ್ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ವಿಡಿಯೋನು ಗಿಚ್ಚಿರ್ತೈತಿ, ನಾ ಮಾತಾಡೋದು ಬೆಂಕಿಗಳು ಇರ್ತಾವ. ಕಲ್ಯಾಗ ಸಿಗ್ತೈತೆ ಇಲ್ಲ ಗೊತ್ತಿಲ್ಲ, ಕಾಮಿಡಿ ಮಾತ್ರ ಬೆಂಕಿ ಇರ್ತೈತಿ. ಬಿಟ್ಟು ಹೋದ ಮುಗುಳು ನಗೆಯು ನೀನು, ನಿನಗಾಗಿ ಕಾದಿರುವೆ ಇನ್ನು ನಾನು, ಸಿಗಬಾರದಿತ್ತೆ ನೀನು ನನ್ನ ಬೇಗಳ ಅಂತ ಅನ್ಕೋಬೇಡ್ರಿ. ಅವನು ನಮ್ಮ ಉತ್ತರ ಕರ್ನಾಟಕದ ಒಂಥರ ಸಂಸ್ಕೃತ ಭಾಷೆ ಇದ್ದಂಗೆ. ಹಿಂಗೆಲ್ಲ ಮಾತಾಡ್ಲಿಕ್ಕಂದ್ರೆ ಮುಂದೆ ಮಾತೇ ಬರಂಗಿಲ್ಲ ನಮಗೆ. ಆ ಥರ ಏ ಚೋದಿಮನ ಸೈಡ್ ಹೋಗಿ ಮರ ಮನ್ ಗುದ್ದಿ. ಇವು ಗುಡ್ಡ ನೋಡ್ರಿ ಓ ಮರ, ಗುಡ್ಡರ ಗುಡ್ಡ ಏನ್ ಗುಡ್ಡದ್ನಾಗಿದ್ರ ನೀರೆಲ್ಲ ಇಳಿಯತೈತಲ್ಲ. ಮೇನ್ ರೀಸನ್ ಏನಿದಿರ್ಬೋದು ಗುಡ್ಡದ್ನಾಗಿದ್ರ ನೀರ್ ಇಳಿಯೋ reason? What is the reason of in ಗುಡ್ಡ ಇಲ್ಲಿದ್ರ ನೀರ್ ಇಳಿಯೋದು? ಸಂತೋಣ ಉದರ್ ಊಪರ್ ದೇಖೋ ರೇ ಗುಡ್ಡ ಕೈಸಾ ಹೇ. ಬಟ್ ಫೈನಲಿ ಒಳ್ಳೆ ಮ್ಯೂಸಿಕ್ ಬಂದಿ ಅಂತ ಅನ್ಕೋತೀನಿ ನಾನು. ಚಾ ಕುಡಿಯಕ್ ತರ್ಬಿಸನು, ಯಾಕಂದ್ರ 60, 70, 80 ಕಿಲೋಮೀಟರ್ ಒಂದು ಚಾ ಒಂದು ಬತ್ತಿನ ಕರ್ಕೊಂಬಂದ್ಬಿಟ್ಟೇನಿ ಅಷ್ಟ. ಬತ್ತಿ ಉದ್ದನ್ ಕಡೆ ಹೆಚ್ಚು ಕೇಸ್ ಕರ್ಕೊಂಬಂದೆ ನಾನು, ಅದ ಮತ್ತೆ ಬೇರೆ ಯಾವುದು ಅಲ್ಲ. ಅಷ್ಟೇ ಗಾಯ್ಸ್. ನೋಡ್ರಿ ಗಾಯ್ಸ್, ಅದು ಹೆಂಗೈತದು ಸಾವ್ ಗುಡ್ಡರ ಗುಡ್ಡ ಅದ, ಕುರು ದೊಡ್ಡ ಆಗೈತ ಅವನ್ನ. ರಾತ್ರಿ ಕುಂತ ಓಪನ್ ಮಾಡಕಂತ ಬಾಟಲ್ ಬೆಳಿಗ್ಗೆ ಈ ತರ ರೈಡಿಗೆ ಬಂದ್ರ ಬಾಟಲ್ಕಿಂತ ಜಾಸ್ತಿ ಖುಷಿ ಕೊಡ್ತೈತಿ ರೈಡ್.
ಇದರ ರೈಡರಿಗೆ ಮಾತ್ರ ಅನುಭವಿಸುತ್ತೆ, ಕುಡಿಯೋರಿಗೆ ಏನ್ ಬಿಡ್ರಿ, ಕುಡಿದಿರ್ತಾರೆ.
ಇಲ್ಲೇ ಚಾ ಕುಡಿಯಕ್ಕೆ ತರ್ಬಿಸಿ, ಚಾ ಕುಡಿಯೋಕೆ ಹೋಗೋಣಂತ ಮುಂದೆ. ಇದ್ರನ್ನಾಗ ನನ್ನ ಮುಖ ನಾನು ನೋಡ್ಕೊಳತ್ತೇನೆ.
ಇನ್ಮೇಲೆ ರೋಡ್ ಇನ್ನ ಬೆಂಕಿ ಐತಿ, ಮಸ್ತ್ ಐತಿ ರೋಡ್. ಮೋಸ್ಟ್ಲಿ ಘಾಟ್ ಸೆಕ್ಷನ್ ಹೌದು ಅಂತ ಹೇಳಿ ಅನ್ಕೋತೀನಿ. ಘಾಟ್ ಸೆಕ್ಷನ್ ಈ ಥರ ಇರಂಗಿಲ್ಲ. ಹಾಂ, ಎರಡು ಮಿಕ್ಸ್ ಐತಿ, ಘಾಟ್ ಸೆಕ್ಷನ್ ಐತಿ ಮತ್ತು ರೋಡು ಐತಿ. ಗುಡ್ಡದ್ನಾಗಿರೋ ಜಾಗ ನೋಡ್ರಿ, ಇದ ವ್ಯೂ ಹಿಂಗೆ ಇರ್ತೈತೆ ಅಂತ ಹೇಳಿ ಅನ್ಕೊಂಡಿದ್ದಿದ್ದಿಲ್ಲ ನಾನು. ಇಷ್ಟು ದಿನ ಚಿಕ್ಕಮಗಳೂರು, ಮಡಿಕೇರಿ ಇದೆಲ್ಲ ರೈಡ್ ಮಾಡಿ ಬಂದ್ನಲ್ಲ, ಈ ಕಡೆ ಏನು ಇರ್ತೈತೆ ಅಂತ ಹೇಳಿ ಅನ್ಕೊಂಡಿದ್ದಿದ್ದ, ಈ ಕಡೆ ಏನಿಲ್ಲ ಅಂತ ಹೇಳಿ ಅನ್ಕೋಬೇಕೇನು. ಇನ್ಮೇಲೆ ಗಾಯ್ಸ್ ನಮ್ಮ ರೈಡ್ ಯಾವತ್ತಿದ್ರು ಈ ಕಡೆನ. ಸೂರ್ಯನು ಮುಚ್ಚೋದ, ಸೂರ್ಯ ಅವ್ರ ಅಪ್ಪನು ಮುಚ್ಚೋದ. ಗುಡ್ಡ ನೋಡ್ಕೇಶನ ಅವನವನ ಮೈಯಾಗ ಚಳಿ ಬಿಡಾಕತ್ ನಂದು. ಸಂತೋಣ ಅಂಜಿಗೇಸಿ ಹೇತ್ಬಿಟ್ಟ ಜಡ್ಡಾಗ. ಏನ್ ಮಾಡೋದಿಲ್ಲ, ಸೊಗಸ್ ಹೋಗುದಾ. ಏ ಜಯ ಬಬಲಾದಿ ಮುತ್ತಕ್ಕೆ ಜಯ ಹೋ. ಇಲ್ಲೊಂದು ಸಂತೋಣ, ಇಲ್ಲೊಂದು ಫೋಟೋ ತೆಗೆದ್ಕ ಸ್ಟೋರಿ ಹಾಕ್ಬಿಡು ನಾವು.
ಏನು ಮಾಡ್ತೀನಿ ನಾನು? ನಿನ್ನ ಕಾಲು ಹೋಯ್ತೀಗ.
ಗಾಯ್ಸ್ ಇದ Sakleshpurನಾಗ ಏನಿಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೋಸ್ಕರ ಇದು ವಿಡಿಯೋ ನೋಡ್ರಿ ಹೆಂಗೈತೆ ಅಂತ ಹೇಳಿ. ಇಂಥ ಒಳ್ಳೆ ವ್ಯೂ, ಇಂಥ ಒಳ್ಳೆ ರೂಟ್, ಇಂಥ ಒಳ್ಳೆ ಪ್ಲೇಸ್ Sakleshpurನಾಗ ಏನೈತಿ? ದೇವರಂಥ ಫಾಲ್ಸ್ ಅದಾವು, ಕಾಣಲಾರ್ದಂಥ ಪ್ರೀತಿ ಐತಿ, ಇಂಥ ಒಳ್ಳೆ ಒಳ್ಳೆ ವ್ಯೂ ಅದ ಗೈಸ್ Sakleshpurನಾಗ. ಸಂತೋಣ ಎಷ್ಟು ಭಯ ಪಡಾತನಲ್ಲ, ಹಿಂದ್ ಕುಂಟ ಅಷ್ಟ ಖುಷಿ ಪಡಾತನ. ಅವ ಕ್ಯಾಮ್ರಾ ಮುಂದೆ ಬರಂಗಿಲ್ಲ, ಟ್ರೈ ಮಾಡೋಣಂತ, ಬರಕಾದ್ರೆ ಕರ್ಸೋಣಂತ, ಇಲ್ಲಾಂದ್ರೆ ಇಲ್ಲ. ಏ ಮುಕ್ಳೇರ ಆತಲ್ಲೋ ತಂಡಿ ತಂಡಿ ಮುಕ್ಳೇರ ಐತಿ ಗೈಸ್. ನಾನು ಜಾಕೆಟ್ ತಂದಿಲ್ಲ, ಏನೂ ತಂದಿಲ್ಲ. ಇನ್ನು 17 ಕಿಲೋಮೀಟ್ರ್ ಐತಿ, ಇದೇ ತಂಡ್ಯಾಗ ಓಡಿಸ್ಬೇಕು 17 ಕಿಲೋಮೀಟ್ರ್. ಸೈಕ್ ಅದಾವ. ವಾವ್, ರೋಡು ಬೆಂಕಿ ಐತಿ, ತಿರ್ಗಾಕತ್ತಿದ್ದ ಪ್ಲೇಸ್ನು ಗಿಚ್ಚೈತಿ, ವ್ಯೂ ಮಾತ್ರ ಬೆಂಕಿ ಐತಿ ಗಾಯ್ಸ್. ವ್ಯೂ ಬಗ್ಗೆ ದೂಸರ ಮಾತೇ ಇಲ್ಲ. ತಂಡಿನೂ ಹಂಗೈತಿ, ತಂಡಿ ಹೆಂಗೈತಪ್ಪ ಅಂತ ಹೇಳಿದ್ರ ಹರ್ಯಾಕತ್ತೈತಿ ನನ್ನ ತಂಡಿ ಒಳಗೆ. ಅಣ್ಣ, ಇದು ಎಲ್ಲರೂ ಯಾಕೆ ನಡ್ಕೊಂಡು ಹೋಗ್ತಾ ಇರೋದು?
ಪಾದಯಾತ್ರೆ.
ಪಾದಯಾತ್ರೆ ವಿಷಯ?
ಸುಮ್ಮನೆ ಹಾಗೆ ಫಾರ್ ರಿಫ್ರೆಶ್ಮೆಂಟ್,
ಹಾಂ
ಸುಮ್ಮನೆ ಒಂದು ಕ್ರೇಜ್.
ಹಾಂ, ತುಂಬ ಜನ ನೋಡಿದೆ ಅದಕ್ಕೆ.
ಹೌದು, ಆಲ್ಮೋಸ್ಟ್ ಒಂದು 50 ಮೆಂಬರ್ಸ್ ಇದ್ದೀವಿ.
ಹಾಂ, ಓಕೆ ಅಣ್ಣ, Thanks.
ಓಕೆ.
ಪಾದಯಾತ್ರೆ ಅಂತ ಯಾವುದ್ರ ಬಗ್ಗೆ ಗೊತ್ತಿಲ್ಲ, ಸರ್ಚ್ ಮಾಡೋಣಂತ. ಯಾವ್ದಾರ ದೇವ್ರ ಬಗ್ಗೆ ಇದ್ದಿರ್ಬೋದು, ರೀಸನ್ ನನಗಂತೂ ಗೊತ್ತಿಲ್ಲ. ನಮಗೆ ಡೀಟೇಲಾಗಿ ಹೇಳೋ ಯಾವನಾರು ಬರ್ತಾನೆ ನೋಡೋದು.
ಕ್ಯಾಮ್ರಾ ಬಂದ್ ಮಾಡೋದು ಬೇಡ ಸಂತೋಣ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರ ಒಳಗಡೆ ಸ್ವರ್ಗ ಎಲ್ಲ ಮಿಸ್ ಆಗತ್ತಾವ. ಕ್ಯಾಮ್ರಾ ಬಂದ್ ಮಾಡೋದು ಬೇಡ. ಏನಿದೆ ನೀರು ಎಷ್ಟು, ಏನಿದೆ ನೀರು ಎಷ್ಟು, ಎಲ್ಲಿಂದ ಬರತೈತಿ? ಫಾಲ್ಸ್ ಹೌದೇನು ಹೆಂಗ ನೋಡಿಲ್ಲ. ಅಲ್ಲಿದದ ನೀರು, ಅದು ತುಂಬ ಬರಾಕತ್ತೈತೆ ಅದು ಪೈಪ್. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರ ಒಳಗಡೆ ಸ್ವರ್ಗ, ಸ್ವರ್ಗ ಅಂದ್ರೆ ಸುಖ, ಸುಖ ಅಂದ್ರೆ ಜಾಗ. ನನ್ನ ಜಾಗ, ನೀ ನನ್ನ ಜಾಗ, ನೀ ನನ್ನ ಜಾಗ ಅಂದುಕೊಳ್ಳೋದಕ್ಕೆ ನೀ ಇರುವೆ. ಬೆಂಕಿ ಕಣ್ಣು ಮುಂದೆ ತಂದು ನೀನು ತುನ್ನ ಮೇಲೆ ಕೂತು ಓಡುವೆ. ಬದುಕು ಬದಲಾಗುವ ಹಾಗೆ ನೀನು ಬದುಕು ನೋಡು, ನಿನ್ನ ಜಾಗದಲ್ಲಿ ಇರೋ ಸುಖ ತುನ್ನಂಗೆ ನೋಡು. ಹೆಂಗೈತೆ ನೋಡಿದ್ದು ಫಾಲ್ಸ್, ಬೆಂಕಿ ಐತಿ. ಎಸ್ ಗಾಯ್ಸ್, ಫೈನಲಿ ನಾವು ತಲುಪಬೇಕಾಗಿರೋ ಜಾಗಕ್ಕೆ ತಲುಪಿದ್ದೀವಿ. ಜಸ್ಟ್ ಒಂದು 1-2 ಕಿಲೋಮೀಟ್ರ್ ಇದ್ದಿರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಆಫ್ ರೋಡಿಂಗ್ ಇಲ್ಲ ಅನ್ನಿಸ್ತೈತಿ ಇದು. ನಾ ಆಫ್ ರೋಡಿಂಗ್ ಇದ್ದಿರ್ಬೋದು ಅಂತೇಳಿ ಅನ್ಕೊಂಡು ಬಂದೆ, ಆಫ್ ರೋಡಿಂಗ್ ಇಲ್ಲ ಗಾಯ್ಸ್. ಆ ಗುಡ್ಡಕ್ಕೆ ಹೋಗ್ಬೇಕು ಗಾಯ್ಸ್ ನಾವೀಗ, ಅಲ್ಲೇ ಮೇಲೆ. ಈ ಥರ ಜಾಗದಾಗೆಲ್ಲ ಆಫ್ ರೋಡಿಂಗ್ ಇರ್ಬೇಕು, ರೋಡ್ ಇರಬಾರ್ದು. ಬಂತು ನೋಡಪ್ಪ ಆಫ್ ರೋಡಿಂಗ, ಹುಚ್ಚಿ ಹೋದ್ಬಿಡು ತಡಿ ಈಗ. ಹೇಳಿ ಒಂದಕ್ಕೆ ಹೋಗಿ ಬಂದ್ಬಿಡು ಮೊದ್ಲು. Wow, psych psych guys, off roading ಹೆಂಗೈತೆ ನೋಡ್ರಿ. ಆ ಗುಡ್ಡಕ್ಕೆ ಹೋಗ್ಬೇಕ ಸಂತೋಣ. ಇಲ್ಲೊಂದು ಬೈಕ್ ಹಚ್ಚಿ ಫೋಟೋ ತಕ್ಕೊಳ್ಳೋಣ ತಮ್ನೇಲಿಗೆ. ನಡ್ಕೊಂಡು ಹೋಗ್ಬೇಕನ ಏನು ಹೆಂಗ ಹೆಂಗ ಬೈಕ್ ಎಲ್ಲ ಹೋಯ್ತಿಲ್ಲ ಮಾರ್ರೆ ಮತ್ತೆ. ಹಾಂ, ಇಲ್ಲೊಂದು ಗಿಡಕ್ಕೆ ತೆಳಗೆ ಹಚ್ಚಿ. ಎಸ್ ಗೈಸ್, ನಾವು ಇಲ್ಲೊಂದು ತಮ್ನೇಲಿಗೆ ಒಂದು ಒಳ್ಳೆ ಗಿಚ್ಚಿ ಫೋಟೋ ತೆಗೀನು. ಯಾಕಪ್ಪ ಅಂತ ಹೇಳಿದ್ರೆ ತಮ್ನೇಲಿಗೆ ಒಂದು ಒಳ್ಳೆ ಫೋಟೋ ಬೇಕು, ಅದಕ್ಕೋಸ್ಕರ ನಿಂದಿರ್ಸಿನಿ, ತೆಗೀನಂತ ಬರ್ರಿ. ರೋಡು ಬೆಂಕಿ ಐತಿ, ನಾವು ಹೋಗತಿ ಜಾಗನ ಹೆಜ್ಜೆ ಐತಿ, ಮ್ಯಾಲೆ ವ್ಯೂ ಗಿಚ್ಚ ಕಾಣತೈತಿ ಕಾಣತೈತಿ ಕಾಣತೈತಿ.
ಆತೈತಿ ಸ್ನೇಕ್. ಯಪ್ಪ ನೋಡಿದ್ ನೋ ಮಾರ, ಹಾವು ನೋಡಿದೀವೋ. ಆಚೆ ಕಡೆ ದಾಟ್ತದ, ಸ್ಪೀಡ್ ಹೋಗ್ತದ. ಟ್ರಕ್ಕಿಂಗ್ ಐತಿ, ಬೈಕ್ ಹೋಗಂಗಿಲ್ಲ, ನಡ್ಕೊಂತ ಹೋಗೋದು. ಅಣ್ಣ ಮೇಲೆ ಗಾಡಿ ಹೋಗಲ್ಲ?
ನಡ್ಕೊಂಡು ಹೋಗ್ಬೇಕು.
ಎಷ್ಟು ಕಿಲೋಮೀಟ್ರ್ ಇದೆ?
1.5 kilometre.
1.5 kilometre. Yes guys, trekking ಮಾಡ್ದೈತಿ. 1.5 kilometre trekking ಐತೆ ಅಂತ ಹೇಳ್ಯಾರ. ಹತ್ತಾಕತ್ತೀವಿ. ಸ್ವಲ್ಪ ಜಲ್ದಿ ಬರ್ಬೇಕಿತ್ತೇನ, ಭಾಳ ಲೇಟ್ ಮಾಡಿಬಿಟ್ಟಿವಿ ನಾವು. ಪರವಾಗಿಲ್ಲ, ಮಸ್ತ್ ಐತಿ. ಮುಂದೆ ಹತ್ಕೊಂತ ಹೋಗೋಣ್ರಿ, ಬರ್ರಿ. ಎಸ್ ಗೈಸ್, ಹೆಂಗೆ ಕಾಣತೈತಿ ನೋಡ್ರಿ. ಇನ್ನು ಅಲ್ಲಿ ಮಟ್ಟ ಆ ಗುಡ್ಡಕ್ಕೆ ಹತ್ಬೇಕು, ಮ್ಯಾಗಿನ ಗುಡ್ಡಕ್ಕೆ. ಅಲ್ಲಿಗೆ ಹತ್ತಿ ಕ್ಯಾಶಿ ಮಸ್ತ್ ವ್ಯೂ ಕಾಣ್ತೈತಿ. ಎಸ್, ನಮ್ಮ ಪಾಡಿಗೆ ನಾವು ಕಷ್ಟಪಡಾಕತ್ತೀವಿ, ಹತ್ಕೊಂಡು ಹೋಗ್ತೀವಿ ಗಿಚ್ಚಾಗಿ, ಟೆನ್ಷನ್ ಇಲ್ಲ. ಆದ್ರೆ ಇಲ್ಲಿ ಗಾಡಿ ಬಿಡಂಗಿಲ್ಲ, ಯಾಕಂದ್ರೆ ಮ್ಯಾಲಿನವರೆಗೂ ರೋಡ್ ನೋಡ್ರಿ ಇಲ್ಲಿ ಹೆಂಗಾಗೈತೆ ಹಾಳು. ಮೇನ್ ರೀಸನ್ ಹಾಳಾಗಿರೋದಕ್ಕೆ ಬಿಡತ್ತಿಲ್ಲ ಗಾಡಿ ಯಾವುದು. ಮುಂದೆ ವ್ಯೂ ನೋಡ್ರಿ ಗೈಸ್, ವಾವ್, ಅಲ್ಟಿಮೇಟ್ ವ್ಯೂ ಐತೆ ಗೈಸ್. ಗೈಸ್ ಎಲ್ಲ ನೋಡ್ರಿ ಇಲ್ಲೇ ಇದು ಗಿಡ ಹೆಂಗೈತಿ. ರಾತ್ರಿ ಬಂದು ಯಾರು ಬಿಳೆ ಸೀರೆ ಉಟ್ಕೊಂಬಂದು ಕುಂದ್ರದಾದ್ರೆ ಕುಂದ್ರಿ, ಗೀಚು ರೊಕ್ಕ ಮಾಡ್ಬೋದು. ಇದು ರೋಡ್ ಹೌದು, ಹಿಂಗೂ ಹೋಗ್ಬೋದು. ಅದು ಬಿಟ್ಟರೆ ಅಲ್ಲಿ ಶಾರ್ಟ್ಕಟ್ ಐತಲ್ಲ, ಹಿಂಗೂ ಹೋಗ್ಬೋದು. ನಾವು ಶಾರ್ಟ್ಕಟ್ ಹೋಗೋಣ ಗೈಸ್, ಕೈಕಾಲೆಲ್ಲ ಮುರಿದು ಹೋಗ್ತಾವೆ ಲಾಂಗ್ ಹೋದ್ರೆ, ಭಾಳ ಲಾಂಗ್ ಐತದ. ಶಾರ್ಟ್ಕಟ್ ಹೋಗಿ ನೋಡ್ಕೊಂಬರೋಣ ಹೆಂಗೈತೆ ಅಂತೇಳಿ. ನಡ್ರಿ ನೋಡ್ರಿ ಇಲ್ಲಿ ಹೆಂಗೈತಿ, ಬೆಂಕಿ ಐತಿ, ಮೂಕ್ಳು ಏರಿತ್ತು ಹುಡುಗರ ನಡ್ದು ನಡ್ದು ಕ್ಯಾಶ್. ಆದ್ರೆ ಇಂಥ ಒಳ್ಳೆ ವ್ಯೂ ಸಿಗ ಗೈಸ್, ನಡ್ಕೊಂಬಂದ್ರೆ ಏನು ಸ್ವಲ್ಪ ಸುಸ್ತಾಗ್ಬೋದು, ಆದ್ರೆ ಇಂಥ ಒಳ್ಳೆ ವ್ಯೂ ಸಿಗ್ಬೇಕಂದ್ರೆ ಭಾಳ ಕಷ್ಟಪಟ್ಟು ನೋಡ್ಬೇಕಂತ. ಅದನ್ನ ನಾವು ಪಡಕತ್ತೀವಿ, ನಿಮಗೂ ತೋರ್ಸಾಕತ್ತೀವಿ. ಅದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡ್ರಿ. ಸಂತೋಣ, ಈಗಂದ್ರೆ ಹತ್ತಾಕತ್ತೀವಿ, ಹೋಗೋ ಟೈಮಿಗೆ ಹೆಂಗೆ ಹೋಗುದು?
ಆಚೆ ಕಡೆ ಉಳ್ಳಿ ಹೋಗ್ಬಿಡು ಅಂತ.
ಆಚೆ ಕಡೆ ಉಳ್ಳೋಗುನು,
ಆಚೆ ಕಡೆ
ಉಳ್ ಬಿಟ್ರೆ ಸೀದಾ ಗಾಡಿ ಕಡೆನ ಅಂತೇನ ಗಾಯ್ಸ್. ಇಲ್ಲಿ ಡೌನ್ ಐತಿ, ಇಳಿಲಿಂತ್ರ ಉಳ್ಳು ಹೋಗೋಣ ಅಂತ ಸಂತೋಣ. ಉಳ್ಳು ಹೋದ್ರೆ ನಾಳೆಗೆ ಪೇಪರ್ನಾಗ ಬರ್ತೀವಿ ನಾವು. ಫೈನಲಿ ಫಸ್ಟ್ ಟೈಮ್ 1.5 ಕಿಲೋಮೀಟರ್ ಟ್ರಕ್ ಮಾಡಿ ನೀರು ಕುಡಿಲಾರ ಟ್ರಕ್ ಮಾಡಿದ್ರೆ ಫಸ್ಟ್ ಟೈಮ್ ನಾನು. ಏನೋ ಮಟ್ಟ ನೀರು ಕುಡಿಲಾರ ಟ್ರಕ್ ಯಾವುದೂ ಮಾಡಿದ್ದಿಲ್ಲ, ಅಷ್ಟು ಏನು ಅನ್ಸತ್ತಿಲ್ಲ, ಗಿಚ್ಚೈತಿ. ಬರ್ರಿ, ಎಂಡ್ ಆಫ್ the place ತೋರಿಸ್ತೇನಂತ, ಯಾವುದಕ್ಕೋಸ್ಕರ ಇಷ್ಟು ದೂರಲಿಂತ್ರ ಬಂದೀವಿ ಅಂತೇಳಿ. Main point is this one guys.
ಬರ್ರಿ ಗೈಸ್, ಇಲ್ಲೆಲ್ಲ ಅಡ್ಡಾಡಿದ ನಂತರ ಆತು. ಈಗ ವಾಪಸ್ ರಿಟರ್ನ್ ಹೋಗೋಣ ಅಂತೇಳಗ. ಫೈನಲಿ ಅನ್ಕೊಂತಿರೋ ಪ್ಲೇಸಿಗೆ ಬಂದಾತ. ಇಲ್ಲಿ ಏನಾರು ಬೈಕ್ ಬಂದಿದ್ದಂದ್ರೆ ಇನ್ನೂ ಭಾಳ ಖುಷಿ ಆಗ್ತೈತಿ. ಪರವಾಗಿಲ್ಲ, ನಡ್ಕೊಂಡ್ ಬಂದಿವ್ಸ ಖುಷಿ ಐತಿ. ನೋಡ್ರಿ ಗೈಸ್, ಅದು ಗುಡ್ಡ ಗಿಚ್ಚಿ ಕಾಣತೈತಿ. ಯಾವ್ದು ಗುಡ್ಡ ನೋಡ್ತೀರಿ, ಗುಡ್ಡ ನೋಡ್ಕೊರಿ ಬೇಕಾದ. ಎಸ್ ಗೈಸ್, ಅಲ್ಲಿ ಹತ್ರ 10 ಕೇಸ್ ಬಂದ್ವಿ, ರಿಟರ್ನ್ ಇಳಿಯಾಕತ್ತಿದ್ವಿ. ಇದೊಂದು ಬೆಂಕಿ ಕಾಣಿಸತೈತಿ. ಈ ಬೆಂಕಿಗೆ ಒಂದ್ಸಲ ಹೋಗಿ ಬಂದ್ಬಿಡುನು, ಯಾಕಂದ್ರೆ ಬಂದಿದ್ದಕ್ಕೂ ತೃಪ್ತಿ ಆಗ್ಬೇಕು. ಅದಕ್ಕೋಸ್ಕರ ಯಾರೋ ಒಬ್ಬರು ಬರತ್ತಾರ, ಯಾರೋ ಬರತ್ತಾರ. ಯಾವಪ್ಪ ನೀನು ಹುಲಿ ಒಬ್ನ ಬರಾಕತ್ತಲ್ಲ. ಗೈಸ್, ಹಾನಿ ಲದ್ದಿ ನೋಡ್ರಿ, ಇಲ್ಲೇ ಹಾನಿ ಅದಾವ, ಇಲ್ಲೇ ಎತ್ಕೊಂಡು ಹೋಗ್ತಾವ. ಜಾಸ್ತಿ ದಿಮಾಕ್ ಮಾಡಿದ್ವಿ ಅಂದ್ರ ಸೊಂಡೆಗೆ ಹಾಕೊಂಡ್ ಕೇಶ್ ಎತ್ ಹೋಗುದು ಅಂತ ತಿಳ್ಕೊ, 4-5 ಕಿಲೋಮೀಟರ್ ಹೋಗಿ ಬಿದ್ದಿರ್ಬೇಕ. ನಿನ್ ಮುಖ ತೋರ್ಸತ್ತಿಲ್ಲ, ನೀ ಏನನ್ನತ್ತಿದ್ಯಲ್ಲ ಈಗ ಆ ಡೈಲಾಗ್ ರಿಟರ್ನ್ ಹೇಳು ನನಗೆ, ಜನರಿಗೆ ಗೊತ್ತಾಗ್ಬೇಕು ನಿನ್ನ ಬುದ್ಧಿ.
ಅಲ್ಲ ಅಲ್ಲ ಈಗ ಅಲ್ಲ ಹಂಗಲ್ಲ, ಆಲ್ರೆಡಿ ಸಂತೋಷ ಮೆನ್ಷನ್ ಮಾಡಿ ನಾನು ನಮ್ಮ ಮನ್ಯಾಗ ನಮ್ಮ ಅಣ್ಣ ನೋಡ್ತಿದ್ದೇನ, ನಮ್ಮ ನಿನ್ನ ತಮ್ಮ ಇಷ್ಟು ಬೆಳದನ ಹೊರಗೆ ಅಂತಾನೆ ಮತ್ತೆ.
ಇಲ್ಲ ಹೇಳ, ನಿನ್ ಮುಖ ಗೊತ್ತಿಲ್ಲಲ್ಲ ಯಾರಿಗೂ, ನಿನ್ ಮುಖ ಗೊತ್ತಿಲ್ಲ ಹೇಳು.
ಬೇಡ
ಒಂದು ಡೈಲಾಗ್ ಹೋಗಿ ಹಂಗ ಹೇಳು.
ಬೇಡ ಬೇಡ ನಡಿ ನಡಿ. ನೋಡ್ರಿ ಇವಂಗೆ ಎಲ್ಲೆಲ್ಲೇ ಬಂದೈತಂತ ಏನೇನ ಓಡಾಕತ್ತಾನ ಅಲ್ಲೇ ಚರ್ಗಿ ತೊಗೊಂಡ ಹೇತ್ಕೊಂತಾನಂತೀಗ. ಆದ್ರೆ ಸ್ವಲ್ಪ ಅವಂಗ ಪ್ರೆಷರ್ ಭಾಳ ಆಗೈತಿ ಈಗ.
ಎಸ್ ಗೈಸ್, ಆ ಗುಡ್ಡ ಅಂತ ಹತ್ತು ಬಂದೀವಿ, ಈ ಗುಡ್ಡಕ್ಕೆ ಬಂದಿದ್ದೀವಿ. ಇಲ್ಲೇ ಕಲ್ ಮುಂದೆ ಮಸ್ತ್ ವ್ಯೂ ಐತೆ, ಅದಕ್ಕೆ ಇಲ್ಲೊಂದು ರೀಲ್ಸ್ ಮಾಡಿದ್ದೀವಿ ಗಿಚ್ಚಾಗಿ. ಈಗ ವಾಪಸ್ ಹೋಗತ್ತೀವಿ ಬಿಚ್ಚಾಗಿ. ಬರ್ರಿ ಗೈಸ್, ಹೋಗೋಣಂತ ರಿಟರ್ನ್. ಇನ್ನ ಎಲ್ಲೆಲ್ಲಿ ಇನ್ನ ಯಾವ್ದಾವ್ದು ಊರಾಗ ಹುಚ್ಚು ಒಯ್ದು ಬಾಕಿ ಉಳ್ದದ್ ಗೊತ್ತಿಲ್ಲ ನಂದು. ಎಲ್ಲರೂ ಸೇರಿ ನಾವು ಹುಚ್ಚು ಹೋಯ್ತೀವಿ, ನೀವು ನೋಡಕಂತ್ರಿ ನಡ್ರಿ. ಇಲ್ಲ ಸಂತೋಣ ಹಸುರಿನ ಬನಿಗೆ ಸುರಿದು ಆ ಲೋಕದಲ್ಲಿ ನಾನ್ ತಿರುಗುವೆನು ಆಹಾ ಓಹೋ. ಈಗ ಒಂದು ಡೈಲಾಗ್ ಸಂತೋಣ ಹೊಡೆದ, ಆ ಡೈಲಾಗ್ ನೀವು ಕೇಳ್ಬೇಕೀಗ. ತಡ್ರಿ, ಅದು ಡೈಲಾಗ್ ನಿಮ್ಗೆ ಹೆಂಗೆ ಕೇಳಿಸ್ತೀನಿ ನೋಡ್ರಿ. ಸಂತೋಣ, ಇಲ್ಲಿ ಕಲ್ ಕಟ್ಟ್ಯಾರ.
ಕಲ್ ಕಟ್ಟ್ಯಾರ ಅವ್ರ ದೊಡ್ಡಪ್ಪಗಳು ಬಂದು ಮನೆ ಕಟ್ಟಾಕ, ಅದಕ್ಕೆ ಕಲ್ ತಂದು ಕಟ್ಟ್ಯಾರ ಇಲ್ಲಿ. ನಮ್ಮ ದೊಡ್ಡಪ್ಪ ಬರ್ತಾನಕ ಮನೆ ಕಟ್ತಾನ ಅಂತೇಳಿ.
ನೋಡಪ್ಪ, ಅಲ್ಲೇ ನಿಲ್ತಾನ.
ಸಂತೋಣ ಒಪ್ಪ್ಯದನ್ ಗೈಸ್, ನಿಮಗೆ ಇನ್ನೂ ಗೊತ್ತಿಲ್ಲ. ಅವ್ನ ಕಾಮಿಡಿ ನೋಡಕ್ಕೆ ನಿಂತ್ರ ಐತಲ್ಲ ಬೆಂಕಿ ಅವ. ಕ್ಯಾಮ್ರಾ ಮುಂದೆ ಯಾಕೆ ಬರಂಗಿಲ್ಲ ಅಂದ್ರೆ ಸ್ವಲ್ಪ ಅಂಜುತ್ತಾನ. ಎಸ್ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಎದ್ರಿಲ್ಲ ಅಂತ.
RD Abhi ಅಂತೇಳಿ ಚಾನಲ್ ಮರಕ್ಕೆ ಹೋಗ್ಬೇಡ್ರಿ. ಯಾರ್ಯಾರು ಹೊಸ ಜನ ಬಂದಿರಿ ಸಬ್ಸ್ಕ್ರೈಬ್ ಮಾಡಿರಿ. ಆಗಳಿಂತ ಸುಸ್ತಾಗಿ ಇಲ್ಲಿ ಕುಂತೀವಿ. RD Abhi ಅಂತೇಳಿ ನಿಮಗೆಲ್ಲ ಫ್ರೆಂಡ್ಸ್ ಅವರಿಗೂ ಶೇರ್ ಮಾಡಿರಿ. ಯಾ ಪೀಸ್ಫುಲ್.